ಇನ್ನೇನು ದೀಪಾವಳಿ ಹಬ್ಬ ಬಂದೇ ಬಿಡ್ತು. ಈಸಿಯಾಗಿ ಮನೆಯಲ್ಲಿನೇ ಸ್ವೀಟನ್ನು ಮಾಡ್ಕೊಳ್ಳುವ ಅನಿಸ್ತದಲ್ವ, ಹಾಗೆಯೇ ಸಿಂಪಲಾಗಿ ಮಾಡಿ ತೋರಿಸ್ತಾ ಇದ್ದೇನೆ. ಹಾಗೆ ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ ಹಾಕಿ ಎರಡು ಥರ ಸ್ವೀಟನ್ನು ಮಾಡಿ ತೋರಿಸಿದ್ದೇನೆ. ಖಂಡಿತ ನಿಮಗೆಲ್ಲರಿಗೂ ಸಹ ಇಷ್ಟ ಆಗ್ತದೆ ಅಂದ್ಕೊಳ್ತೇನೆ. ಇಲ್ಲಿ ಫಸ್ಟಿಗೆ ನಾನು ಕಡಾಯಿ ಇಟ್ಕೊಂಡಿದ್ದೇನೆ ಬಿಸಿ ಮಾಡಲಿಕ್ಕೆ. ಅದು ಬಿಸಿ ಆದಮೇಲೆ ಇಲ್ಲಿ ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೇನೆ. ಇದು ಒಂದೇ ಥರ ಮೆಜರ್ಮೆಂಟ್ ತೊಗೊಳ್ಬೇಕು. ನೀವು ಗ್ಲಾಸ್ ತೊಗೊಳ್ಳಿ ಅಥವಾ ಟೀ ಕುಡಿತೇವಲ್ವ ಆ ಥರ ಕಪ್ಪಾದರೂ ತೊಗೊಳ್ಳಿ, ಒಂದೇ ಥರ ಮೆಜರ್ಮೆಂಟಲ್ಲಿ ನಾವು ಇದನ್ನು ಮಾಡ್ಕೊಳ್ಬೇಕಾಗ್ತದೆ. ಇಲ್ಲಿ ಕಡಲೆ ಹಿಟ್ಟನ್ನು ನಾನು ಹಾಗೆಯೇ ರೋಸ್ಟ್ ಮಾಡ್ಕೊಳ್ತಾ ಇದ್ದೇನೆ. ತುಂಬ ಅಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗುವಷ್ಟು ಇದನ್ನು ನಾವು ಹುರಿದ್ಕೊಳ್ಬೇಕು. ಅದು ಹುರಿದಾದ ನಂತರ ನಾವು ತುಪ್ಪನ ಹಾಕ್ಕೊಳ್ಬೇಕು. ಇಲ್ಲಿ ತುಪ್ಪ ಸಹ ದಪ್ಪ ಹಾಗೆ ಹಾಕಬೇಡಿ, ಸ್ವಲ್ಪ ಮೆಲ್ಟ್ ಮಾಡಿದ ತುಪ್ಪ ಇರ್ತದಲ್ವ, ಆ ತುಪ್ಪವನ್ನು ಹಾಕ್ಕೊಳ್ಬೇಕು. ಕಡಲೆ ಹಿಟ್ಟು ಎಷ್ಟು ತೊಗೊಂಡಿದ್ದೀವಿ ನೋಡಿ, ಅಷ್ಟೇ ತುಪ್ಪನ ಹಾಕ್ಕೊಳ್ಬೇಕು. ಇಲ್ಲಿ ತುಪ್ಪದ ಜೊತೆಯಲ್ಲಿ ಕಡಲೆ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದರ ನಂತರ ಇಲ್ಲಿ ಕಾಯಿ ತುರಿ ತೊಗೊಂಡಿದ್ದೇನೆ. ಕಾಯಿ ತುರಿಯನ್ನು ಮಿಕ್ಸಿ ಜಾರಲ್ಲೇ ಹಾಕಿ ಅದು ಸ್ವಲ್ಪ ಪುಡಿ ಥರ ಆಗ್ತದಲ್ಲ, ಅದನ್ನು ಹಾಕ್ಕೊಂಡಿದ್ದೇನೆ. ಅದ್ರ ಜೊತೆಲಿ ನಾನಿಲ್ಲಿ ಗೋಡಂಬಿ ಪುಡಿಯನ್ನು ಸಹ ಹಾಕ್ಕೊಂಡಿದ್ದೇನೆ ನೋಡಿ. ಅಂದರೆ ಕ್ಯಾಶ್ಯೂ ಪೌಡರನ್ನು ಇಲ್ಲಿ ಮಿಕ್ಸ್ ಮಾಡಿದ್ದೇನೆ. ನೀವು ಕ್ಯಾಶ್ಯೂ ಅಂದರೆ ಅದನ್ನೆಲ್ಲ ಹುರಿದು ಪೌಡ್ರ್ ಮಾಡಬೇಕಂತಿಲ್ಲ, ಹಾಗೆಯೇ ಪುಡಿ ಮಾಡಿ ಹಾಕ್ಬೋದು. ಅದರ ಜೊತೆಲಿ ಹಾಲನ್ನು ಸಹ ಮಿಕ್ಸ್ ಮಾಡಿಕೊಂಡೆ ಒಂದು ಕಪ್ಪು. ನೀವಿಲ್ಲಿ ಸಕ್ಕರೆ ಸಹ ನಾನಿಲ್ಲಿ ಒಂದು ಕಪ್ಪಿಗೆ 2 ಕಪ್ಪಿನಷ್ಟು ಆ ಮೆಜರ್ಮೆಂಟಲ್ಲಿ ಸಕ್ಕರೆ ಹಾಕ್ಕೊಂಡಿದ್ದೇನೆ. ನಿಮಗೆ ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕೇಳಿದರೆ ಒಂಚೂರು ಜಾಸ್ತಿ ಹಾಕ್ಬೋದು, ಸ್ವಲ್ಪ ಕಮ್ಮಿ ಬೇಕಂತ ಹೇಳಿದ್ರೆ ಒಂಚೂರು ಕಮ್ಮಿ ಸಹ ಹಾಕ್ಕೊಳ್ಬೋದು. ಹಾಗೆಯೇ ಇಲ್ಲಿ ಎಲ್ಲ ಸಹ ಮಿಕ್ಸ್ ಮಾಡ್ತಾ ಇದ್ದೇನೆ ನೋಡಿ. ಲೋ ಫ್ಲೇಮ್ ಮತ್ತು ಇದರಲ್ಲಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಮಾಡ್ಕೊಳ್ಬೇಕು. ಹೈ ಫ್ಲೇಮಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ಇದು ಸಕ್ಕರೆ ಎಲ್ಲ ಕರಗಬೇಕು. ಕರಗಿ ಕಡಲೆ ಹಿಟ್ಟು, ಗೋಡಂಬಿ ಪುಡಿ ಮತ್ತು ಕಾಯಿ ತುರಿ ಅದೆಲ್ಲ ಸರಿಯಾಗಿ ಮಿಕ್ಸ್ ಆಗಬೇಕು. ಇದನ್ನು ಕೈ ಬಿಡಲಿಕ್ಕಿಲ್ಲ, ಹಾಗೆಯೇ ಮಿಕ್ಸ್ ಮಾಡ್ತಾನೇ ಇರಬೇಕು. ಇದು ಒಂಚೂರು ಅಂದರೆ ಈಗ ನಾವು ಇದು ಗೋಧಿ ಹಿಟ್ಟಿದ್ದು ಹಲ್ವ ಎಲ್ಲ ಮಾಡ್ತೇವೆ ನೋಡಿ, ಅದೇ ಥರ ಇದು ಕನ್ಸಿಸ್ಟೆನ್ಸಿ ಬರಬೇಕು. ಅಷ್ಟು ತನಕ ಇದನ್ನು ನಾವು ಮಿಕ್ಸ್ ಮಾಡ್ತಾ ಇರಬೇಕು. ಬೇಗ ಆಗ್ತದೆ, ಏನು ಟೈಮ್ ಹಿಡಿಯೋದಿಲ್ಲ ನಿಮಗಷ್ಟು. ಮತ್ತು ಇದು ಮೈಸೂರು ಪಾಕೆಲ್ಲ ಮಾಡುವಾಗ ಬಿಸಿ ಬಿಸಿ ಆದಂಥ ತುಪ್ಪ ಅಂಥದ್ದೆಲ್ಲ ಹಾಕಿ ಅದೇನಿಲ್ಲ ನೋಡಿ, ಎಲ್ಲ ಸಹ ಒಮ್ಮೆ ಮಿಕ್ಸ್ ಮಾಡಿದರೆ ಆಯಿತು. ಫಸ್ಟಿಗೆ ಒಂದು ಕಡಲೆ ಹಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು ಅಷ್ಟೇ. ಅದರ ನಂತರ ಎಲ್ಲ ಸಹ ಇಂಗ್ರೀಡಿಯೆಂಟ್ಸ್ ಹಾಕಿದರೆ ಆಯಿತು. ಎಲ್ಲ ಸಹ ಮನೇಲಿರುವಂಥದ್ದೇ ಈಸಿಯಾಗಿ ಮಾಡ್ಕೊಳ್ಬೋದು. ಮತ್ತು ಮನೆಯಲ್ಲೇ ಮಾಡಿದ್ದಂಥ ಅಂತೇಳಿ ಎಲ್ರಿಗೂ ಸಹ ಇಷ್ಟ ಆಗ್ತದೆ, ಅಷ್ಟು ಟೇಸ್ಟ್ ಆಗ್ತದೆ. ನೀವು ಗೋಡಂಬಿದು ಬರ್ಫಿ ತಿಂದ ಹಾಗೆ ಆಗ್ತದೆ. ಖಂಡಿತ ಟ್ರೈ ಮಾಡಿ ನೋಡಿ. ನೋಡಿ, ಇದೀಗ ಕಡಾಯಿ ಬಿಡ್ತಾ ಉಂಟಲ್ಲ, ಇದು ಇನ್ನೂ ಸಹ ಸ್ವಲ್ಪ ಮಿಕ್ಸ್ ಆಗಬೇಕು. ನಿಮಗೆ ಸ್ವಲ್ಪ ಸ್ಮೂತೆಲ್ಲ ಬೇಕಂತೇಳಿದರೆ ನೀವು ಇಷ್ಟಕ್ಕೇ ಬಂದ್ ಮಾಡಿ. ಇದು ಮೈಸೂರು ಪಾಕಿಗೆ ನಾವು ಮಾಡ್ತೇವೆ ನೋಡಿ, ಅದೇ ಥರ ಆಗಿದೆ ನೋಡಿದ್ರಲ್ಲ, ಅಷ್ಟು ಒಳ್ಳೆಯದಾಗಿ ಬರ್ತದೆ ಇದು. ನಾನಿಲ್ಲಿ ಇನ್ನೂ ಸಹ ಸ್ವಲ್ಪ ಮಿಕ್ಸ್ ಮಾಡ್ತೇನೆ ಅಂತೇಳಿದರೆ ನಾನು ತುಂಬ ಸ್ಮೂತ್ ಮಾಡೋದಿಲ್ಲ, ಸ್ವಲ್ಪ ಹಾರ್ಡಾಗಿರಲಿ ಅಂತೇಳಿ. ಅಷ್ಟಾದ ನಂತರ ಇಲ್ಲಿ ಇದರದ್ದು ಏಲಕ್ಕಿ ಪುಡಿಯನ್ನು ಸಹ ನಾನಿಲ್ಲಿ ಹಾಕ್ಕೊಂಡೆ. ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ಇಲ್ಲಿ ಜಾಸ್ತಿ ಕ್ವಾಂಟಿಟಿ ನಾನು ಮಾಡ್ತಾಯಿಲ್ಲ, ನೀವೇನಾದರೂ ಜಾಸ್ತಿ ಮಾಡಿದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಆದರೂ ಸಹ ನೀವು ಫಸ್ಟ್ ಟೈಮ್ ಏನಾದರೂ ಮಾಡ್ತಾಯಿದ್ದರೆ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಮಾಡಿ ನೋಡಿ, ಮತ್ತು ನಿಮಗೆ ಅದು ಕರೆಕ್ಟಾಗಿ ಬಂತಂತೇಳಿದರೆ ಜಾಸ್ತಿಯಾಗಿ ನೀವು ಮಾಡ್ಕೊಳ್ಬೋದು. ಇಲ್ಲಿ ನೋಡಿ, ನಿಮಗೀಗ ಗೊತ್ತಾಗೋದಿಲ್ಲ ಹೇಳಿದರೆ ಈ ಥರ ತೊಗೊಂಡು ಈ ಥರ ಮಾಡಬೇಕು. ಮಾಡಿದರೆ ಗೊತ್ತಾಗ್ತಲ್ಲ ಇದು ಕರೆಕ್ಟಾಗಿ ಆಗಿದೆ ಅಂತೇಳಿ. ಇಲ್ಲಿ ನಾನೊಂದು ಪ್ಲೇಟಿಗೆ ತುಪ್ಪ ಎಲ್ಲ ಹಚ್ಚಿಟ್ಟಿದ್ದೆ, ಅದರಲ್ಲೀಗ ಹಾಕ್ಕೊಳ್ತಾ ಇದ್ದೇನೆ. ನಮಗಿದು ಯಾವ ಶೇಪಲ್ಲಿ ಬೇಕಂತೇಳಿ ಆ ಶೇಪಲ್ಲಿ ನಾವಿಲ್ಲಿ ಕಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಇದನ್ನು ಸ್ಕ್ವೇರಲ್ಲಿ ಹಾಕ್ತಾಯಿದ್ದೇನೆ, ಮತ್ತು ಅದೇ ಥರ ಕಟ್ ಮಾಡ್ಕೊಂಡ್ರೆ ಆಯ್ತಲ್ಲ ಅಂತೇಳಿ. ಇದು ಸ್ವಲ್ಪ ಈಗ ಡ್ರೈ ಆಗಬೇಕು. ಡ್ರೈ ಆದ ನಂತರ ಕಟ್ ಮಾಡಬೇಕು. ಇದನ್ನು ನೀವೇನು ಫ್ರಿಜ್ಜಲ್ಲಿ ಇಡಬೇಕು ಇದಾಗಲಿಕ್ಕೆ ಅಂತೇಳಿ ಏನಿಲ್ಲ. ತುಂಬ ಟೇಸ್ಟ್ ಆಗ್ತದೆ, ಖಂಡಿತವಾಗ್ಲೂ ನಾನು ಹೇಳ್ತೀನಿ, ತುಂಬ ಟೇಸ್ಟ್ ಆಗ್ತದೆ. ಖಂಡಿತ ಟ್ರೈ ಮಾಡಿ ಮನೆಯಲ್ಲಿ. ಈ ದೀಪಾವಳಿ ಹಬ್ಬಕ್ಕೆ ಈ ಥರ ಮನೆಯಲ್ಲೆಲ್ಲ ಸ್ವೀಟ್ ಮಾಡಿ ನಾವು ತಿನ್ಬೋದು. ನೋಡಿದ್ರಲ್ಲ, ನಿಮಗೆ ಇದನ್ನು ನೋಡುವಾಗ ಈಗ ಮೈಸೂರು ಪಾಕ್ ಥರನೇ ಕಾಣ್ತಾ ಉಂಟು. ಇದನ್ನಿಲ್ಲಿ ಕಟ್ ಮಾಡಿ ನಾನು ತೋರಿಸ್ತಾ ಇದ್ದೇನೆ ನೋಡಿ. ಇದು ಸ್ವಲ್ಪ ಡ್ರೈ ಆದ ನಂತರ ಕಟ್ ಮಾಡಿದ್ದೇನೆ. ಕಟ್ ಮಾಡಿದ ನಂತರ ನಿಮಗಿಲ್ಲಿ ತೋರಿಸ್ತಾ ಇದ್ದೇನೆ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತೇಳಿದರೆ ಸೂಪರಾಗಿ ಬಂದಿತ್ತು ಸ್ವೀಟು. ನಮ್ಮ ಮನೇಲಿ ಎಲ್ಲರಿಗೂ ಸಹ ಇಷ್ಟ ಆಗಿದೆ. ಹಾಗೆ ನೀವು ಸಹ ಟ್ರೈ ಮಾಡಿ, ನಿಮ್ಮ ಮನೇಲಿ ಸಹ ಎಲ್ಲರೂ ಇಷ್ಟಪಟ್ಟು ಇದನ್ನು ತಿಂತಾರೆ. ಹಾಗೆಯೇ ನಿಮ್ಮ ನೇಬರಿಗೆ ಸಹ ಇದನ್ನು ಕೊಡ್ಬೋದು, ಅವರಿಗೂ ಸಹ ಖುಷಿಯಾಗಿ ತಿಂತಾರೆ ದೀಪಾವಳಿ ಹಬ್ಬಕ್ಕೆ. ಇನ್ನೊಂದು ನೆಕ್ಸ್ಟ್ ಸ್ವೀಟ್ ಮಾಡ್ತಾ ಇದ್ದೇನೆ ನೋಡಿ, ಸೇಮ್ ಕಡಲೆ ಹಿಟ್ಟಲ್ಲೇ ಮಾಡ್ತಾ ಇದ್ದೇನೆ ಇದು ಸಹ. ಇಲ್ಲಿ ಕಡಲೆ ಹಿಟ್ಟನ್ನು ನಾನು 2 ಕಪ್ಪಿನಷ್ಟು ನಾನಿಲ್ಲಿ ತೊಗೊಂಡಿದ್ದೇನೆ. ಇಲ್ಲಿ ಇದು ಸಹ ತುಂಬ ಹೊತ್ತು ಹುರಿಬೇಕಂತಿಲ್ಲ. ಈಗ ಫಸ್ಟಿಗೆ ನಾನು ಮಾಡಿದ್ದು ಸ್ವಲ್ಪ ಹೊತ್ತು ಹುರಿದು ನಂತರ ನಾನು ತುಪ್ಪ ಆ್ಯಡ್ ಮಾಡಿದ್ದೀನಲ್ಲ, ಇಲ್ಲಿ ಹಾಗಿಲ್ಲ. ಈಗ ಕಡಲೆ ಹಿಟ್ಟು ಜೊತೆಲೇ ನಾನಿಲ್ಲಿ ತುಪ್ಪ ಹಾಕ್ಕೊಳ್ತೇನೆ. ಇಲ್ಲಿ ತುಪ್ಪ ಕಡಲೆ ಹಿಟ್ಟು ಎಷ್ಟು ತೊಗೊಂಡಿದ್ದೇವೆ ಅಷ್ಟು ತುಪ್ಪದ ಅಗತ್ಯ ಇಲ್ಲ ಇಲ್ಲಿ. ಇಲ್ಲಿ ಕಡಲೆ ಹಿಟ್ಟು 2 ಕಪ್ ತೊಗೊಂಡ್ರೆ ನಾನಿಲ್ಲಿ ಒಂದು ಅರ್ಧ ಕಪ್ಪಿನಷ್ಟು ತುಪ್ಪ ತೊಗೊಂಡಿದ್ದೇನೆ. ಈಗ ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಫುಲ್ ನಾವು ಲೋ ಫ್ಲೇಮಲ್ಲಿ ಮಾಡ್ಕೊಳ್ಬೇಕು. ಇದಕ್ಕಂತೂ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಸಹ ಬೇಡ. ಈಗ ಫಸ್ಟಿಗೆ ನಾನು ಮಾಡಿದ್ದು ಒಂದು 5 ಆದರೂ ಒಂದು ಇದು ಇಂಗ್ರೀಡಿಯೆಂಟ್ಸ್ ಬೇಕಾಯ್ತಲ್ಲ, ಇದಕ್ಕೆ ಜಾಸ್ತಿ ಅಷ್ಟು ಸಹ ಬೇಡ ಇಂಗ್ರೀಡಿಯೆಂಟ್ಸು. ಈಗ ಇದು ತುಪ್ಪದಲ್ಲಿ ನಾನು ಕಡಲೆ ಹಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಲ್ಲ, ಇದು ಒಮ್ಮೆ ತೆಳು ಆಗ್ತದೆ. ಈಗ ತೆಳು ಆಯ್ತು ಅಂತೇಳಿ ಏನು ಟೆನ್ಷನ್ ಮಾಡ್ಕೊಳ್ಬೇಡಿ, ತೆಳು ಆಗಿ ಪುನಃ ಇದು ದಪ್ಪ ಆಗ್ತದೆ. ಇದು ಕೈ ಬಿಡಲಿಕ್ಕಿಲ್ಲ, ಮಿಕ್ಸ್ ಮಾಡ್ತಾನೆ ಇರಬೇಕು, ಲೋ ಫ್ಲೇಮಲ್ಲಿ ಮಾಡ್ಕೊಳ್ಬೇಕು. ಇದು ಒಮ್ಮೆ ತುಂಬ ತೆಳುವು ಆಗ್ತದೆ ಇದೀಗ. ಇದು ಸಹ ತಿನ್ನಲಿಕ್ಕೆ ಸ್ಮೂತ್ ಇರ್ತದೆ ಮತ್ತು ಬಾಯಲ್ಲಿ ಇಟ್ಟ ತಕ್ಷಣ ಕರಗುವಂಥ ಒಂದು ಸ್ವೀಟ್ ಇದು. ಖುಷಿಯಾಗ್ತದೆ ತಿನ್ನಲಿಕ್ಕೆ. ಇದು ನಾವೀಗ ಬೇಸಿನ ಉಂಡೆ ಎಲ್ಲ ಮಾಡ್ತೇವೆ ನೋಡಿ, ಅದೇ ಟೇಸ್ಟ್ ಇರ್ತದೆ. ಆದರೆ ಇದು ಬರ್ಫಿ ಟೈಪಲ್ಲಿ ನಾನು ಮಾಡಿದ್ದೇನೆ. ಖಂಡಿತವಾಗ್ಲೂ ಎಲ್ಲರೂ ಸಹ ಇದು ಇಷ್ಟಪಟ್ಟು ತಿಂತಾರೆ ಇದು ಸ್ವೀಟು.
ಮಾಡಲಿಕ್ಕೆ ಅದೇ ಇದು ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಇದು ತುಪ್ಪ ಮಿಕ್ಸ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಬೇಕಾಗ್ತದೆ ಅಷ್ಟೇ. ಮತ್ತು ಬೇರೆ ಎಲ್ಲ ಫಟ ಫಟ ಅಂತೇಳಿ ಮಾಡ್ತಾ ಹೋಗ್ಬೋದು. ನೋಡಿ ಎಷ್ಟು ತೆಳು ಆಯಿತು ನೋಡಿದ್ರಲ್ಲ. ಮಿಕ್ಸ್ ಮಾಡ್ತಾ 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 ತೆಳು ಆಗ್ತದೆ, ಮತ್ತು ಪುನಃ ಅದು ದಪ್ಪ ಆಗ್ತಾ ಹೋಗ್ತದೆ. ಅದು ಕಲರ್ ಸಹ ಚೇಂಜ್ ಆಗಿ ಒಂದು ಒಳ್ಳೆ ರೀತಿಯಲ್ಲಿ ಘಮ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಕಡಲೆ ಹಿಟ್ಟು ತುಪ್ಪದಲ್ಲಿ ನಾವು ಫ್ರೈ ಮಾಡ್ತಾ ಇರ್ತೇವಲ್ವ, ಅಷ್ಟು ಒಳ್ಳೆಯ ಒಂದು ಘಮ ಬರ್ತದೆ. ಇಡೀ ಮನೆ ತುಪ್ಪದ ಘಮದಲ್ಲಿ ಇರ್ತದೆ. ನಿಮಗೆ ಅನಿಸ್ಬೋದು ಇದು ನಂದು ವಿಡಿಯೋ ನೋಡುವಾಗ ಎಷ್ಟು ಟೈಮ್ ಆಗ್ತದಪ್ಪ ಇದೆಲ್ಲ ಮಾಡಲಿಕ್ಕೆ ಅಂತೇಳಿ. ಅಷ್ಟೇನು ಟೈಮ್ ಹಿಡಿಯೋದಿಲ್ಲ, ಒಂದು 20 ನಿಮಿಷ ಬೇಕಾಗ್ಬೋದು. ಅದು ಮಾಡಿದ ನಂತರ ಅದರ ರುಚಿ ಗೊತ್ತಾಗ್ತದಲ್ಲ, ಆಗ ಖುಷಿ ಆಗ್ತದೆ, ಇಷ್ಟು ನಾವು ಮಾಡಿದ್ದಕ್ಕೆ ಸಹ ಸಾರ್ಥಕ ಆಯ್ತಲ್ಲ ಅಂತೇಳಿ. ನೋಡಿ ಕಲರ್ ಎಷ್ಟು ಚೇಂಜ್ ಆಯ್ತಲ್ವ. ಕಲರ್ ಚೇಂಜ್ ಆಗಿ ಪುನಃ ಅದು ಸ್ವಲ್ಪ ಕನ್ಸಿಸ್ಟೆನ್ಸಿ ಉಂಟಲ್ಲ, ಸ್ವಲ್ಪ ದಪ್ಪ ಆಗಬೇಕು. ಅಷ್ಟರ ತನಕ ಇದನ್ನು ಫ್ರೈ ಮಾಡಬೇಕು, ಅಷ್ಟೇ ಕೆಲಸ, ಮತ್ತೇನಿಲ್ಲ ಇದಕ್ಕೆ. ಮತ್ತು ನೀವು ಏನಾದರೂ ಆ್ಯಡ್ ಮಾಡೋದಿದ್ರೆ ಅದು ಆರಿದ ನಂತರನೇ ಆ್ಯಡ್ ಮಾಡ್ಕೊಳ್ಬೇಕು. ಈಗ ಫಸ್ಟಿದು ಹಾಗಲ್ಲಲ್ಲ, ಅದು ಸಹ ಈಸಿ ಉಂಟು, ಇದು ಸಹ ಈಸಿ ಉಂಟು. ಎರಡು ಸಹ ತಿನ್ನಲಿಕ್ಕೆ ಸೂಪರಾಗಿರ್ತದೆ. ಎರಡು ಸಹ ಟ್ರೈ ಮಾಡಿ. ಎರಡರಲ್ಲಿ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತೇಳಿ ಸಹ ಕಮೆಂಟ್ ಮಾಡಿ ಹೇಳಿ. ಯಾರಾದರೂ ಹೊಸೊಬ್ಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ ಮತ್ತು ಆದಷ್ಟು ಶೇರ್ ಮಾಡಿ, ಮನೆಯಲ್ಲಿ ಮತ್ತೆ ಟ್ರೈ ಮಾಡಿ. ಈಗ ಇದು ಪರ್ಫೆಕ್ಟಾಗಿ ರೆಡಿ ಆಗಿದೆಯಲ್ಲ, ಈಗ ಇದನ್ನು ನಾನು ಆರ್ಲಿಕ್ಕೆ ಬಿಡ್ತೇನೆ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ನಾನಿಲ್ಲಿ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೇನೆ. ನೀವು ಬೌಲ್ಗಿಂತ ಪ್ಲೇಟಿಗೆ ಹಾಕ್ಕೊಳ್ಳೋದು ಒಳ್ಳೆಯದು, ಅದು ಬೇಗ ಆರ್ತದಾಗ. ನೋಡಿದ್ರಲ್ಲ ಕನ್ಸಿಸ್ಟೆನ್ಸಿ ಎಷ್ಟಾದರೆ ಸಾಕು. ಇದಕ್ಕಿಂತ ಒಂಚೂರು ದಪ್ಪ ಆದರೂ ತೊಂದರೆ ಇಲ್ಲ. ತುಂಬ ಡ್ರೈ ಮಾಡಲಿಕ್ಕೆ ಹೋಗಬೇಡಿ, ಅದು ಅಂದರೆ ಸ್ವಲ್ಪ ಗಟ್ಟಿ ಆಗ್ತದೆ ತಿನ್ನಲಿಕ್ಕೆ. ಇದು ಸ್ವಲ್ಪ ಸ್ಮೂತ್ ಆಗಿರ್ತದೆ ತಿನ್ನಲಿಕ್ಕೆ. ಇಲ್ಲಿ ಪ್ಲೇಟಲ್ಲಿ ನಾನು ಹಾಕ್ಕೊಂಡೆ, ಇದು ಆರಿದೆ. ಆರಿದ ನಂತರ ನಾನಿಲ್ಲಿ ಸ್ವಲ್ಪ ಏಲಕ್ಕಿ ಪೌಡರ್ ಹಾಕ್ಕೊಂಡೆ, ಹಾಗೆಯೇ ಸಕ್ಕರೆ ಪುಡಿಯನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ಸಕ್ಕರೆ ಪುಡಿ ನಾನಿಲ್ಲಿ 1 ಕಪ್ಪಿನಷ್ಟು ಸಕ್ಕರೆ ಪುಡಿ ತೊಗೊಂಡಿದ್ದೇನೆ. ಇದು ಸಹ ನಿಮಗೆ ಸ್ವೀಟ್ ಎಷ್ಟು ಬೇಕಂತೇಳಿ ನೀವು ಆ್ಯಡ್ ಮಾಡ್ಕೊಳ್ಳಿ. ಎಲ್ಲ ಫುಲ್ ಆರಿದ ನಂತರನೇ ನೀವಿಲ್ಲಿ ಸಕ್ಕರೆ ಪುಡಿಯೆಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿರಲ್ಲ ಎಷ್ಟು ಸಿಂಪಲಾಗಿ ಮಾಡ್ಬೋದು. ಕಡಲೆ ಹಿಟ್ಟು, ತುಪ್ಪ, ಸಕ್ಕರೆ ಪುಡಿ, ಏಲಕ್ಕಿ ಪುಡಿ. ಇದು ಸಕ್ಕರೆ ಹಾಕಿದ ನಂತರ ಬಿಸಿ ಮಾಡಬೇಕಂತೇನಿಲ್ಲ ನೋಡಿ, ಇದು ಆರಿದ ನಂತರನೇ ಸಕ್ಕರೆ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ ಮಿಕ್ಸ್ ಮಾಡಿ ಆಗಿದೆ. ನೋಡಿ ಕಲ್ಲರಂತೂ ಸೂಪರಾಗಿ ಬಂದಿತ್ತು. ನನಗಂತೂ ತುಂಬ ಇಷ್ಟ ಆಯಿತು, ಎರಡೂ ಸ್ವೀಟ್ ಸಹ ಇಷ್ಟ ಆಯಿತು. ನನಗೆ ಆ ಸ್ವೀಟ್ಗಿಂತ ಈ ಸ್ವೀಟ್ ತುಂಬ ಇಷ್ಟ ಆಯಿತು. ಅಂದರೆ ಬಾಯಲ್ಲಿಟ್ಟರೆ ಕರ್ಗೋಗ್ತದೆ, ಅಷ್ಟು ಒಳ್ಳೆಯದಾಗಿತ್ತು ಈ ಸ್ವೀಟ್. ಈಗ ಇದಕ್ಕೊಂದು ಇಂಗ್ರೀಡಿಯೆಂಟ್ಸ ನಮಗೆ ಆ್ಯಡ್ ಮಾಡಲಿಕ್ಕುಂಟು. ನಾನಿಲ್ಲಿ ಸಕ್ಕರೆಯನ್ನು ನಿಮಗೆ ಅನಿಸ್ಬೋದು 2 ಕಪ್ಪಿಗೆ 1 ಕಪ್ಪು ಸಕ್ಕರೆ ಪುಡಿ ಹಾಕಿದಿರಲ್ಲ ಅಂತೇಳಿ. ಯಾಕೆ ಅಂತೇಳಿ ನಿಮ್ಗೆ ಈಗ ಗೊತ್ತಾಗ್ತದೆ ನಾನು ಯಾಕೆ ಕಮ್ಮಿ ಹಾಕಿದೆ ಅಂತೇಳಿ.
ಇದಕ್ಕೊಂದೀಗ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ನೋಡಿ ಹಾಲಿನ ಪೌಡರನ್ನು ನಾನಿಲ್ಲಿ ಮಿಕ್ಸ್ ಮಾಡ್ತಾ ಇದ್ದೇನೆ. 1 ಕಪ್ಪಿನಷ್ಟು ಹಾಲಿನ ಪುಡಿಯನ್ನು ಮಿಕ್ಸ್ ಮಾಡಿದೆ. ಹಾಲಿನ ಪುಡಿ ಸ್ವೀಟ್ ಇರ್ತದಲ್ಲ, ಹಾಗಾಗಿ ಸಕ್ಕರೆ ಪುಡಿ ಸ್ವಲ್ಪ ಕಮ್ಮಿ ಹಾಕಿದೆ. ನಿಮ್ಗೆ ಇಲ್ಲೀಗ ಹಾಲಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನೆಲ್ಲ ಹಾಕೋಕ್ಕಿಂತ ಮೊದಲು ನೀವು ಕರೆಕ್ಟಾಗಿ ಇದು ಆರಿದ ನಂತರನೇ ಮಿಕ್ಸ್ ಮಾಡಿ. ಹಾಗೆಯೇ ಮಿಕ್ಸ್ ಮಾಡಿ ನೋಡಿ, ಈ ಥರ ನೀವು ಸ್ಕ್ವೇರ್ ಇದರಲ್ಲಿ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ಫ್ರಿಜ್ಜಲ್ಲಿ ಇಟ್ಟು 1 ಅವರ್ ಇಟ್ಟ ನಂತರ ಸ್ವಲ್ಪ ಗಟ್ಟಿ ಆಗ್ತದಲ್ಲ, ಆಮೇಲೆ ನೀವು ಇದನ್ನು ಕಟ್ ಮಾಡ್ಕೊಳ್ಬೋದು. ನಿಮಗೆ ಯಾವ ಶೇಪಲ್ಲಿ ಬೇಕು ಹಾಗೆ ಕಟ್ ಮಾಡ್ಕೊಳ್ಬೋದು. ಅದರ ನಂತರ ನೀವು ತಿಂದು ನೋಡಿ, ಅದರ ಟೇಸ್ಟು ಒಂದು ಡಿಫ್ರೆಂಟ್ ಆಗಿರ್ತದೆ. ನಿಮಗೆ ಮೈಸೂರು ಪಾಕ್ ಥರ ಮತ್ತು ಬೇಸದ ಲಡ್ಡು ತಿಂದಾಗೆ ಸಹ ಆಗ್ತದೆ. ತುಂಬ ಟೇಸ್ಟಾಗಿರ್ತದೆ, ತುಂಬ ಸ್ಮೂತು, ಬಾಯಲ್ಲಿಟ್ಟರೆ ಕರಗುವಂಥ ಒಂದು ಸ್ವೀಟ್ ಇದು. ಫಸ್ಟಿಗೆ ಮಾಡಿದ್ದು ಸ್ವಲ್ಪ ಗಟ್ಟಿ ಇರ್ತದೆ, ಅಷ್ಟು ಗಟ್ಟಿ ಅಂತಲ್ಲ, ಸ್ವಲ್ಪ. ಇದು ತುಂಬ ಸ್ಮೂತು. ಎರಡೂ ಸ್ವೀಟ್ ಸಹ ಸಖತ್ತಾಗಿರ್ತದೆ. ಖಂಡಿತ ಟ್ರೈ ಮಾಡಿ. ವಿಡಿಯೋ ನೋಡಿದ್ದಕ್ಕೆ thank you.